ಹಸೆಮಣೆ ಏರ್ಬೇಕಾಗಿದ್ದ ಯುವತಿ ಬಾಳಲ್ಲಿ ವಿಧಿ ಎಂತ ಘೋರ ಆಟ ಆಡಿದೆ ನೋಡಿ. 15 ದಿನಗಳಲ್ಲೇ ಪಾಪ ಮದುವೆ ಆಗ್ಬೇಕಿತ್ತು, ಬಟ್ ಯುವತಿ ದುರಂತ ಅಂತ್ಯವನ್ನ ಕಂಡಿದ್ದಾಳೆ. ಲಗ್ನ ಪತ್ರಿಕೆ ಹಂಚಕ್ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿದೆ. ಇನ್ನು 15 ದಿನದಲ್ಲಿ ಯಾಕೆ ಹೊಸ ಬಾಳಿಗೆ ತನ್ನ ಜೀವನ ಸಂಗಾತಿ ಜೊತೆ ಕಾಲಿಡಬೇಕಾಗಿತ್ತು. ಬನ್ನಿ ನನ್ನ ಮದ್ವೆಗ್ ಬನ್ನಿ, ಹಾರೈಸಿ ಶುಭ ಕೋರಿ ಅಂತ ಕರಿಯಕ್ ಹೋದಾಗ್ಲೇ ಆಕ್ಸಿಡೆಂಟ್ ಆಗೋದಾ? ಎಂತೆಂತ ಸುದ್ದಿಯನ್ನ ಕೇಳ್ತಾ ಇದೀವಿ ನೋಡಿ ನಾವು. ವಿಪರ್ಯಾಸ ಪಾಪ. ಲಗ್ನ ಪತ್ರಿಕೆ ಹಂಚೋಕ್ ಹೋಗುವಾಗ್ಲೇ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಬೈಕ್ ನಡುವೆ ಡಿಕ್ಕಿಯಾಗಿದೆ, ರಸ್ತೆಗೆ ಯುವತಿ ಬಿದ್ದಿದ್ದಾರೆ. ಶಿವಮೊಗ್ಗ ನಗರದ ಮಲವಗೊಪ್ಪ ಬಳಿ ನಡೆದಿರೋ ಆಕ್ಸಿಡೆಂಟ್ ಇದು. ಶಿವಮೊಗ್ಗದ ದುಮ್ಮಳ್ಳಿ ಗ್ರಾಮದ 26 ವರ್ಷದ ಕವಿತಾ ಪಾಪ ಮದುವೆ ಫಿಕ್ಸ್ ಆಗಿತ್ತು. ಇನ್ 15 ದಿನದಲ್ಲಿ ಇದೇ ತಿಂಗಳು 24, 25ರಂದು ಕವಿತಾ ಅವರ ಮದುವೆ ಇತ್ತಂತೆ. ಛೇ, ಸಹೋದರನ ಜೊತೆಗೆ ಲಗ್ನ ಪತ್ರಿಕೆ ಕೊಡೋಕೆ ಅಂತ ಹೋಗ್ಬೇಕಾದ್ರೆ ಈ ಆಕ್ಸಿಡೆಂಟ್ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಸ್ಟಾಫ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಇದೇ ಕವಿತಾ. 26 ವರ್ಷ. ವೆಡ್ಡಿಂಗ್ ಕಾರ್ಡ್ ಅನ್ನ ಹಂಚೋಕ್ ಹೋಗ್ಬೇಕಾದ್ರೆ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಕವಿತಾ ಕುಟುಂಬಸ್ಥರಲ್ಲಿ ಈಗ ಆಕ್ರಂದನ ಮುಗಿಲು ಮುಟ್ಟಿದೆ. ಮದುವೆ ಪತ್ರಿಕೆ ಮಾಡಿಸಿದ್ದಾರೆ, ಕರೆಯೋಕೆ ಅಂತ ಹೋಗ್ಬೇಕಾದ್ರೆ ಹಿಂಗಾದಾಗ ಗಂಡು ಹುಡುಕಿದ್ದಾರೆ, ಖುಷಿ ಖುಷಿಯಾಗಿ ಮದುವೆ ಮಾಡ್ಬೇಕು, ಸಂಭ್ರಮದಲ್ಲಿ ಆ ಕುಟುಂಬ ಇರ್ಬೇಕಾಗಿತ್ತು, ಬಟ್ ಶೋಕ ಸಾಗರದಲ್ಲಿ ಮುಳುಗಿದೆ ನೋಡಿ. ಇವರೇ ಮೃತ ಕವಿತಾ, 26 ವರ್ಷ. ಬೈಕ್ ನಡುವೆ ಡಿಕ್ಕಿಯಾದಂತಹ ಸಂದರ್ಭದಲ್ಲಿ ಪಾಪ ತಮ್ಮ ತಮ್ಮನನ್ನೋ ಅಣ್ಣನನ್ನೋ ಕರ್ಕೊಂಡು ಮದುವೆ ಪತ್ರಿಕೆ ಕೊಡೋಕೆ ಫ್ರೆಂಡ್ಸ್ಗೋ ನೆಂಟ್ರಿಗೋ ಹೋಗ್ಬೇಕಾದ್ರೆ ಈ ರೀತಿಯಾಗಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ವೆರಿ ಸ್ಯಾಡ್, ನಿಜಕ್ಕೂ ಬಹಳ ದುಃಖ ಅನ್ಸುತ್ತೆ. ಕುಟುಂಬಸ್ಥರು ಇದನ್ನ ಹೇಗ್ ಸಹಿಸ್ಕೊಳ್ತಾರೆ? ಮಗಳನ್ನ ಮದುವೆ ಮಾಡಿ ಕನ್ಯಾದಾನ ಮಾಡ್ಕೊಡ್ಬೇಕು ಅನ್ನುವ ನೂರಾರು ಕನ್ಸನ್ನ ಕಂಡಿರ್ತಾರೆ. ಸಾಲ ಸೂಲ ಮಾಡಿ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ. ಛತ್ರ ಒಂದ್ ಕಡೆ, ಊಟಕ್ಕೆ ಅರೇಂಜ್ಮೆಂಟ್ಸ್ ಒಂದ್ ಕಡೆ, ಎಲ್ಲವನ್ನು ಶಾಪಿಂಗ್ ಗೀಪಿಂಗ್ ಎಲ್ಲಾ ಮುಗಿಸಿದ್ರು. ಇನ್ 10-15 ದಿನದಲ್ಲಿ ಮಗಳನ್ನ ಬೇರೊಬ್ಬರ ಮನೆಗೆ ಸೊಸೆ ಮಾಡ್ಕೊಡ್ಬೇಕಿತ್ತು, ಕನ್ಯಾದಾನ ಮಾಡ್ಬೇಕಿತ್ತು. ಆದ್ರೆ ಇಂಥ ಸುದ್ದಿಯನ್ನ ಅವ್ರು ಕೇಳಿದ್ದಾರೆ. Very sad. Staff nurse ಆಗಿ ಕೆಲಸ ಮಾಡ್ಕೊಂಡಿದ್ರು 26 ವರ್ಷದ ಕವಿತಾ. ಕಂಕಣ ಭಾಗ್ಯ ಕೂಡಿ ಬಂದಿತ್ತು, ಮದುವೆ ಆಗ್ತೀನಿ ತಾನು ಇಷ್ಟಪಟ್ಟವನ ಜೊತೆಗೆ ಅಂತ ಪಾಪ ಖುಷಿ ಖುಷಿಯಾಗಿದ್ರು. ಬಟ್ ಈಗ ಸಾವನ್ನಪ್ಪಿದ್ದಾರೆ.